ನೀವು ಗುರುತಿಲ್ಲ ಅವ್ರ ಅಜೆಂಡಾ ಏನು ಮಾಡ್ತಾರೆ ಅವ್ರಿಗೆ ಅಂಥವು ಬಿಟ್ಟರೆ ಬೇರೆ ಏನು ಅಜೆಂಡಾ ಇದೆ ಹೇಳಿ.
ಇಶ್ಯೂ ಒಂದು
ಈಗ ಟೋಟಲ್ ಎಷ್ಟು ಜನ ಕೇಸಲ್ಲಿ ಈ ಥರ ಅರೆಸ್ಟ್ ಆಗಿದೆ? 36 ಜನ ಆಗಿದ್ದಾರೆ. 36 ಜನದಲ್ಲಿ ಎಲ್ಲರೂ ಹಿಂದೂಗಳು ಇಲ್ವಾ ಅದರಲ್ಲಿ? ಇವರೊಬ್ಬರೇ ಇರೋದಾ? ಬೇರೆ ಪರವಾಗಿಲ್ಲ ವಕಾಲತ್ತು ಇವ್ರದ್ದು. 36 ಜನದಲ್ಲಿ ಎಲ್ಲರಿಗೂ ಇದೇ ರೀತಿಯಾಗಿ ಯಾರು ಲೇಟಾಗಿ ಈ ಥರ ಹಳೆ ಕೇಸಸ್ಗಳಿದಾವೆ, ಪೆಂಡಿಂಗ್ ಇದ್ದಾವೆ, ಪ್ರೊಸೀಜರ್ ಪ್ರಕಾರ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ತಾರೆ. 36 ಜನದಲ್ಲಿ ಇವರೊಬ್ಬರೇ ಹಿಂದೂ ಇರೋದು
ಸರ್, ಅವ್ರ ಮೇಲೆ ಎಲ್ಲ ಪ್ರಕರಣ ಖುಲಾಸೆ ಆಗಿದೆ.
ಅಲ್ರಿ. ಪ್ರಕರಣ ಎಲ್ಲರ ಮೇಲೆ ಇದೆ. ಯಾರ ಕೇಸುಗಳಿದಾವೆ ಅವ್ರ ಮೇಲೆ ಇನ್ನೂ 20 ಪ್ರಕರಣಗಳಿದಾವೆ ಅವ್ರ ಮೇಲೆ. ಪ್ರೊಸೀಜರ್ ಪ್ರಕಾರ, ರೂಲ್ಸ್ ಪ್ರಕಾರ ಯಾರ ಮೇಲೆ ಏನು ಕೇಸಸ್ ಫೈಲ್ ಮಾಡ್ಬೇಕು ಅದನ್ನೇ ಫೈಲ್ ಮಾಡಬೇಕು. ಅಬ್ಬಯ್ಯವ್ರು ಕೂಡ ಹೇಳ್ತಿದ್ರು ಅವರಿಗೆ ರೌಡಿ ಶೀಟರಿಂದ ಬಿಡಿಸಿರ್ತಕ್ಕಂಥ ನಮ್ಮ ಸರ್ಕಾರದಲ್ಲಿ ಅವರಿಗೆ ಕ್ಲಿಯರ್ ಮಾಡಿಕೊಟ್ಟಿದೆ.
ನಮ್ಮ ಸರ್ಕಾರದಾಗ ಕ್ಲಿಯರ್ ಮೊನ್ನೆ ಹಿಂದೆ ತಕ್ಕೊಂಡಿದ್ದು.
ಸೊ ಇಂಥವೆಲ್ಲ ಇರ್ತಾವೆ. ಈಗ ಅದೇ ಇನ್ನ 36 ಯಾರು ಹಿಂದೂಗಳಿಲ್ಲ ಅದರಲ್ಲಿ, ಇವರೊಬ್ಬರೇ ಹಿಂದೂಗಳಿರೋದಾ? ಹಾಂ ಅಲ್ರಿ, ಅದು ಅವಾಗ ಆಗಿರ್ತಕ್ಕಂಥ ಗಲಾಟೆ ಮತ್ತು ಕೇಸ್ ಇರ್ತವೆ, ಕೇಸ್ಗಳ ಪ್ರಕಾರ ಹಾಕಿದ್ದಾರೆ.
ಈಗ ರಾಮ ಮಂದಿರ ಉದ್ಘಾಟನೆ ಸಂದರ್ಭದಲ್ಲಿ
ಸೊ ನಾನು ಕೇಳ್ತಕ್ಕಂಥದ್ದು ಅಂದ್ರೆ ಬೇರೆ ಯಾರು ಹಿಂದೂಗಳು ಇಲ್ವಾ ಇದ್ರೆ ಈ ಕೇಸಲ್ಲಿ? ಇದನ್ನೆಲ್ಲ ಬಿಡ್ಬೇಕ್ರಿ. ಇದನ್ನೇ ತಗೊಂಡು ಚರ್ಚೆ ಮಾಡಿದ ಮೇಲೆ ನೀವು ಕೂಡ ಇದನ್ನೇ ಪ್ರಶ್ನೆ ಕೇಳ್ತೀರಿ, ಬೇರೆ ಪ್ರಶ್ನೆ ಅವ್ರಿಗೆ ಕೇಳಿ ಅಲ್ಲ.
ಸರ್, ರಾಮ್
ಅಲ್ಲ, we are asking you in totality, why should you not ask this questions to them?
Sir, allegation sir, that is clarification sir.
Is only ಪೂಜೆ ಅಲ್ರಿ. ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ ಅಲ್ರಿ, ಒಂದ್ ನಿಮಿಷ ಕೇಳ್ರಿ.
ಅವ್ರು ಅಲಿಗೇಷನ್ ಮಾಡಿದ್ರೆ ನೀವು ಕ್ಲಾರಿಫಿಕೇಶನ್
ನಮ್ಮ ಅಲಿಗೇಷನ್ ನೀವು ಅವ್ರವ್ರು ಕೇಳಿ.
ಕೇಳ್ತೇವೆ.
36ರಲ್ಲಿ ಬೇರೆ ಯಾರು ಹಿಂದೂಗಳಿಲ್ವಾ? ಮತ್ತೆ ಅವ್ರ ಪರ ವಕಾಲತ್ ಬೇಡ,
ಓಕೆ,
ಅವ್ರ ಪರ ವಕಾಲತ್ ಬೇಡ,
ಹೌದು.
ಮತ್ತೆ ಅವ್ರನ್ನ ಕೇಳ್ಬೇಕಲ್ಲ ನೀವು. ಕೇಳಿ ಅದ್ ಬಗ್ಗೆ ಏನು ಉತ್ತರ ಕೊಡ್ತಾರೆ ನನ್ಗೆ ಬಂದು ಕೇಳಿ ಪುನಃ.
ರಾಮ ಮಂದಿರ ನಿರ್ಮಾಣದಿಂದ ಕಾಂಗ್ರೆಸ್ನವ್ರಿಗೆ ಹೊಟ್ಟೆ ಉರಿ ಅನ್ನೋ ಮಾತು ಹೇಳ್ತಾರೆ.
ಅಲ್ರಿ, ರಾಮ ಮಂದಿರ ಪ್ರಾರಂಭ ಮಾಡಿದಾರೆ ನಾವ್ರಿ, ರಾಜೀವ್ ಗಾಂಧಿ ಅವ್ರು ಪ್ರಾರಂಭ ಮಾಡಿದ್, ಉದ್ಘಾಟನೆ ಮಾಡಿದಾರೆ ಯಾರ್ರಿ? ಸುಮ್ಮನೆ ಎದಕ್ಕೆ ರಾಮ ಮಂದಿರ ಬಗ್ಗೆ ಅವ್ರು ಮಾತನಾಡ್ತಾರೆ? ರಾಮ ಮಂದಿರಕ್ಕೋಸ್ಕರ ಇಟ್ಟಂಗಳಿ ತೊಗೊಂಡೋದ್ರ ಎಲ್ಲೈತೆ ಇಟ್ಟಂಗಳಿ? ಕಳೆದ 40 ವರ್ಷದಿಂದ 30 ವರ್ಷ ಇಟ್ಟಂಗಳಿ ತೊಗೊಂಡೋಗಿರೋ ಈ ದೇಶ ಕಟ್ಟಲಿಕ್ಕೆ ಎಲ್ಲಿದೆ ಇಟ್ಟಂಗಳಿ? ಎಲ್ಲಿದೆ? ಇಡೀ ದೇಶದ ಎಲ್ಲಾ ಕಾರ್ಯಕರ್ತರು ರಾಮ್ ಭಕ್ತರು, ನಾವು ಕೂಡ ರಾಮ್ ಭಕ್ತರು ಇದೀವಿ. ನಾನು ಕೂಡ ಒಬ್ಬ I am proud to be Hindu, but ನಾವು ಎಲ್ಲರಿಗೆ ಸಮಬಾಳು, ಎಲ್ಲರಿಗೆ ಸಮಪಾಲು ಅಂತಕ್ಕಂಥ ಸಂಸ್ಕೃತಿಯಲ್ಲಿ ನಾವು ಬದುಕ್ತಾ ಇದೀವಿ. ಅವರು ಕೇವಲ ಅಗ್ಲಾಳ ಹಿಂದೂಗಳ ಬಗ್ಗೆ ಮಾತನಾಡ್ತಾರೆ. ಕಳೆದ 10 ವರ್ಷದಿಂದ ಹಿಂದೂಗಳಿಗೆ ಏನು ಅನುಕೂಲ ಆಗಿದೆ? ಹಿಂದೂಗಳ ಬಗ್ಗೆನೇ ಮಾತನಾಡ್ತಾರೆ. ನಾನು ಹಿಂದೂ, ನೀವು ಕೂಡ ಹಿಂದೂ ತಾನೇ ಇರೋದು.
ಬರೀ ಉಪಯೋಗ ಮಾಡ್ಕೊಳ್ಳೋದು.
ಏನ್ ನಿಮಗೇನು ಅನುಕೂಲ ಆಗಿದೆ? ಬಡವರು ಹಿಂದೂಗಳಿಗೆ ಏನು ಅನುಕೂಲ ಆಗಿದೆ? ಬಿಜೆಪಿಯ ಪಾರ್ಟಿಗೆ, ಬಿಜೆಪಿಯ ಒಂದೇನು ಆ ಪಕ್ಷದವರು ಇದ್ದಾರೆ, ಕೆಲವು ಉದ್ಯಮೆದಾರರಿಗೆ ಅನುಕೂಲ ಆಗೋದು ಬಿಟ್ಟರೆ ಈ ದೇಶದಲ್ಲಿ ಯಾವ ಬಿಜೆಪಿ ಯಾವ ಹಿಂದೂಗಳ ಅನುಕೂಲ ಆಗಿದೆ ಹೇಳ್ರಿ? ಇವತ್ತು ಹಿಂದೂ ರಾಷ್ಟ್ರ ಹೌದಲ್ಲ, ಇದು ಹೇಳ್ತಕ್ಕಂಥ ಹಿಂದೂ ರಾಷ್ಟ್ರ ಮಾಡ್ತೀವಿ ಅಂತ ಹೇಳ್ತಾರಲ್ಲ, ಯಾವ ಹಿಂದೂಗಳಿಗೆ ಅನುಕೂಲ ಆಗಿದೆ ಹೇಳ್ರಿ?
ಅಮಾಯಕನ ಬಲಿ ಕೊಡ್ತಾರೆ ಅಂತ.
ನೀವ್ ಹೇಳ್ಬೇಕ, ನೀವು ಕೇಳ್ರಿ, ನಮ್ಮನ್ನ ಕೇಳಿದ್ರೆ ನಾವೇನ?